ಈ ಸುಬ್ರಹ್ಮಣ್ಯನ್ಗೆ ಒಂದು ಡೈವರ್ಸ್ ಕೇಸು, ಡೈವರ್ಸ್ ಆಗ್ಬಿಟ್ಟು ವಿವಾಹ ವಿಚ್ಛೇದನ ಆದ ನಂತರ ಆ ಗಂಡು ಮಗುವಿಗೆ ಮದುವೆಯ ಪ್ರಾಬ್ಲಮ್ ಇತ್ತು.
ಹಾ
ಇಲ್ಲಿ ಬಂದು ಅವರು ಇರೋದು ಆಕ್ಚುಲಿ ಬನಶಂಕರಿ, ಅಲ್ಲಿಂದ ಬಂದು ಅವ್ರು ಹರಕೆ ಮಾಡಿಕೊಂಡ್ರು ಭಗವಂತನಿಗೆ ಮನಸ್ಸಿನಲ್ಲಿ ನೀವೇನನ್ನ ಕೊಟ್ಟರು ಅಂತ ಇವತ್ತು ತಾನೇ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಏಕೆಂದ್ರೆ ಇಲ್ಲಿ ಸುಮಾರು ನಾನು ಇಲ್ಲಿ 15 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ಅಲ್ವಾ?
ಹಾ ಹಾ
15ರಿಂದ 20 ವರ್ಷಗಳದು.
15 ವರ್ಷದಿಂದ ನನ್ನ ಅನುಭವಕ್ಕೆ ನಾನು ಯಾವುದೇ ಕುಜ ಶಾಂತಿ ಅಥವಾ ಆಶ್ಲೇಷ ಬಲಿ ಯಾವುದೇ ಮಾಡಿದ್ರು ಕೂಡ 48 ದಿನದಲ್ಲಿ ಇಲ್ಲಿ ಸಕ್ಸಸ್ ಆಗ್ತದೆ.
ಹಾ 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 ಹಾ
ಸುಮಾರು ವಿವಾಹ ಮತ್ತೆ ಸಂತಾನ ಅದಕ್ಕೆ ಬೇಗ ಇಲ್ಲಿ ರಿಸಲ್ಟ್ ಬರ್ತದೆ.
ಹಾ
ಆದ್ರಿಂದ ಭಕ್ತಾದಿಗಳು ವಲ್ಲಿ ದೇವಸೇನಾ ಸಮೇತರಾಗಿ ದಂಪತಿ ಸಮೇತ ಇರೋದ್ರಿಂದ ಮತ್ತೆ ವಿಶೇಷವಾಗಿ ಇಲ್ಲಿ ನಾಗ ಇದೆ, ನಾಗನ ಮೇಲೆ ನವಿಲಿನ ಪಾದವನ್ನ ಇಟ್ಟಿದ್ದಾನೆ.
ಹಾ ಹಾ
ತೋರಿಸಿ.
ಅದರಿಂದ ಏನಾಯ್ತು,
ನಾಗದೋಷ ಪರಿಹಾರ ಆಯ್ತು.
ನಾಗದೋಷ ಶೀಘ್ರವಾಗಿ ಪರಿಹಾರ ಆಗುತ್ತೆ. ಇಲ್ಲಿದೆ ನೋಡಿ, ನಾಗನ ಪಾದದ ಮೇಲೆ ಆ ಮಯೂರನ ಪಾದ ಇರೋದ್ರಿಂದ ಶೀಘ್ರವಾಗಿ ನಾಗದೋಷಗಳು, ಯಾಕೆಂದ್ರೆ ಇದು ರಾಹು ಕೇತುಗಳ ದೋಷದಿಂದಲೇ ನಮ್ಗೆ ನಾಗದೋಷ ಬರೋದು.
ಹಾ ಹಾ ಹಾ
ರಾಹು ಕೇತುಗಳ ಗ್ರಹಗಳ ಮಧ್ಯೆ ಎಲ್ಲ ಗ್ರಹಗಳು ಬಂಧನ ಆಯ್ತು, ಕಾಳಸರ್ಪ ದೋಷ ಅಂತ ಬಂದ್ಬಿಡುತ್ತೆ. ಇಲ್ಲಿ ಯಾವುದೇ ಕಾಳಸರ್ಪ ದೋಷ ಅಥವಾ ನಾಗದೋಷಗಳು, ಸರ್ಪ ಸಂಸ್ಕಾರ ಅದನ್ನ ಮಾಡಿದ್ರೆ ಖಂಡಿತವಾಗಿ ಫಲವನ್ನ ಭಗವಂತ ನೀಡೇ ನೀಡ್ತಾನೆ. ಏಕೆಂದ್ರೆ ಇದು ಸರ್ಪ ಸಂಚಾರ ಇರುವಂತ ಜಾಗ.
ಹಾ.
ಏಕೆಂದ್ರೆ ಯಾವುದೇ ಆಗ್ಲಿ ಕಾಡಿನ ಪಕ್ಕ ಇರೋದು ದೇವಸ್ಥಾನಗಳಿಗೆ ಪವರ್ ಜಾಸ್ತಿ. ಇಲ್ಲಿ ನೋಡಿ, ಇಲ್ಲಿ ವೈಬ್ರೇಷನ್ ಜಾಸ್ತಿ. ಈಗ ಅನ್ನದಾನಕ್ಕೆ ನಾವು 9 ಗಂಟೆಗೆ ಶುರು ಮಾಡಿದ್ದಲ್ವ ಪ್ರಸಾದ ಕೊಡಕ್ಕೆ, 12 ಗಂಟೆಗೆ ಪ್ರಸಾದ ಇತ್ತಾ?
ಇರ್ಲಿಲ್ಲ,
ಇಲ್ಲ, ಪ್ರಸಾದದ ವಿಡಿಯೋ ಮಾಡಿದಿರಿ.
ಯಾಕೆಂದ್ರೆ
3 ಪಾತ್ರೆ ಮಾಡಿದ್ದಾರೆ ಪ್ರಸಾದ, ಒಂದು 75 ಕೆಜಿ, ಒಂದು 50 ಕೆಜಿ, ಮತ್ತೆ 50 ಕೆಜಿ. ಅದು 3 ಅವರಲ್ಲಿ ಪ್ರಸಾದ ಖಾಲಿ ಆಗಿದೆ.
ಖಾಲಿಯಾಗಿದೆ.
ಆ ಮಹಿಮೆ ನೋಡಿದ್ರೇನೆ ಈ ಸ್ಥಳದ ಬಗ್ಗೆ ಇನ್ನ ಮುಂದೆ ಎರಡು ಮಾತಾಡಬಾರ್ದು ಅನ್ನೋ ಇದು ಕಾಣಿಸುತ್ತೆ.
ಯಾಕೆಂದ್ರೆ ಅನ್ನದಾನ ಎಲ್ಲಿ ನಡೆಯುತ್ತೋ ಅಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಅಲ್ವಾ?
ನಾವು ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಲ್ಲ. ಹಾ, ಅನ್ನದಾನ ಮಹಾದಾನ.
ಯಾಕೆಂದ್ರೆ ಅನ್ನ ಅಂದ್ರೆ ಚಂದ್ರ, ಭತ್ತ ಚಂದ್ರ.
ಚಂದ್ರ ಭತ್ತ.
ಎಲ್ಲಿ ಚಂದ್ರನ ಕೃಪೆ ಇರುತ್ತೋ ಅಲ್ಲಿ ಶಾಂತಿ, ನೆಮ್ಮದಿ, ಮನಸ್ಸಿಗೆ ಕಾರಕ ಚಂದ್ರ. ಅಲ್ಲೆಲ್ಲ ನೆಮ್ಮದಿ, ಮನಸ್ಸು ಚೆನ್ನಾಗಿದ್ರೆ, ಯಾಕೆ ಮನಸ್ಸು ಚೆನ್ನಾಗಿದೆ, ಯಾರು ಇಲ್ಲಿ ಯಜಮಾನರಾಗಿದ್ದಾರೆ ಅವ್ರ ಮನಸ್ಸು ಚೆನ್ನಾಗಿರೋದಕ್ಕೆ ಅನ್ನದಾನ ಚೆನ್ನಾಗಿ ನಡೀತಾ ಇರೋದು.
ಅದೇ ನೋಡಿ, JK Ramesh Gowda 30-40 ವರ್ಷದಿಂದ ಹೋರಾಟ ಮಾಡಿ ಒಂದು ಸ್ಥಳ ಮಾಡಿ ಅಲ್ಲಿ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿ ಅದಕ್ಕೋಸ್ಕರನೇ ಅವಾಗಿಂದ ಮುಡುಪಿಟ್ಟು ಬೇರೆ ಯಾವ ಕೆಲಸದ ಮೇಲೆ ಇಂಟ್ರೆಸ್ಟ್ ಕೊಡ್ದೇನೆ ಇಷ್ಟು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸಾವಿರಾರು ಜನಗಳಿಗೆ ಅನುಕೂಲ ಆಗ್ಲಿ, ಬರ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ತುಂಬಾ ಶ್ರಮ ಪಡ್ತಾರೆ ಇವರೇ. ನೋಡಿ, ನೋಡ್ತಾ ಇದ್ದೀರಾ ನೀವು JK Ramesh Gowda ಅವರು.
ಅದರಿಂದ ಅವರ ಮನಸ್ಸು ಹೇಗಿರುತ್ತೋ ಹಾಗೆ ಕಾರ್ಯ ಅಲ್ವಾ? ಈಗ ಕೆಜಿ ಆಯ್ತು. ಆಮೇಲೆ 48 ದಿನದಿಂದ ಅವ್ರಿಗೇನು ಅನ್ನದಾನ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಕೂತಿರೋದು. ಯಾಕಂದ್ರೆ ದಾನಕ್ಕೆ ದಾನ ಶ್ರೇಷ್ಠ ದಾನ ಯಾವುದು?
ಅನ್ನದಾನ.
ಅನ್ನದಾನ. ಅದಕ್ಕೆ ಮಂಜುನಾಥ ಧರ್ಮಸ್ಥಳದಲ್ಲಿ ಏನು ಇರುತ್ತೆ, ಅಲ್ಲಿ ಅನ್ನದಾನನೇ ಮೊದಲು. ಕರ್ನಾಟಕದಲ್ಲಿ ಯಾವುದೇ ಚಿಕ್ಕ ಊರಿಗೆ ಹೋದ್ರು, ಈಗ ನಮ್ಮ ದೇವಸ್ಥಾನ ಚಿಕ್ಕದೇ ಅಲ್ವಪ್ಪ, ಇಲ್ಲಿಂದನೂ ಶುರುವಾಗೋದೇನು ಅನ್ನದಾನ.
ಹ್ಮ್ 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 ಅನ್ನದಾನ.
ಮೊದಲು ವರ್ಷಕ್ಕೆ 4 ಸರಿ ಮಾಡ್ತಾ ಇದ್ರು, ಈಗ ಹಬ್ಬ ಹರಿದಿನದಲ್ಲಿ ದಿನ ನಡೀತಾ ಇದೆ. ಅದೆಲ್ಲ ಭಗವಂತನ ಕೃಪೆ. ಅದರಿಂದ ಎಲ್ಲರೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ನಾವು ವಿನಂತಿ ಮಾಡ್ತೀವಿ. ಜೈ ಸುಬ್ರಹ್ಮಣ್ಯ.
ನಮಸ್ತೆ ವೀಕ್ಷಕರೇ, ಇದು ಆ ದೇವಸ್ಥಾನದ ಅಡ್ರೆಸ್ ಬರೋದು JP Nagar 5th phase, Vinayaka Nagar arch ಇದೆ. ಆರ್ಚ್ ಇಂದ ಸ್ವಲ್ಪ ಒಳಗಡೆ ಬಂದ್ರೆ ಲೆಫ್ಟ್ ಅಲ್ಲೇ ದೇವಸ್ಥಾನ ಇದೆ. ತುಂಬಾ ಶಕ್ತಿಯುತ ದೇವಸ್ಥಾನ. ಒಮ್ಮೆ ಬಂದು ನೀವು ಇಲ್ಲಿ ಭೇಟಿ ನೀಡಿ, ಒಮ್ಮೆ ಬಂದು ಭೇಟಿ ನೀಡಿ ನೀವು ನೋಡಿ. ಸರ್ಪ ಇದೆ, ಶಿವ ಇದ್ದಾರೆ, ಗಣೇಶ ಇದೆ, ಸುಬ್ರಹ್ಮಣ್ಯ ಸಮೇತ ವಲ್ಲಿ ದೇವಸೇನೆ, ದುರ್ಗಮ್ಮ, ಆಂಜನೇಯ ಎಲ್ಲ ದೇವರುಗಳಿದ್ದಾರೆ ಸ್ವಾಮಿ. ಒಮ್ಮೆ ಬನ್ನಿ ನೋಡಿ, ಬನ್ನಿ ನೋಡಿ, ನೀವು ನಿಮ್ಗೆ ಗೊತ್ತಾಗುತ್ತೆ ದೇವ್ರ ಬಗ್ಗೆ ಏನಿದೆ ಅಂತ. ನಿಮ್ ಮನ್ಸಲ್ಲಿ ಅನ್ಕೊಂಡಿದ್ ಬಂದಿದ್ದು ಆಗಿಲ್ಲ ಅಂದ್ರೆ ಆಮೇಲೆ ಹೇಳಿ ನೀವು. ಸ್ವಾಮಿ ಶರಣು.